ಪ್ರವಾಸಿಗರನ್ನ ಸೆಳೆಯಲು ಕಾರವಾರದ ಕಾಳಿ ನದಿ ಸೇತುವೆ ಸಮೀಪ ಮತ್ತು Supa Ganesh Gudi ಬಳಿ ನೀರಿನ ಮೇಲೆಯೇ ಹಾರಲಿದೆ ವಿಮಾನ. ಉಡಾನ ಯೋಜನೆ ಅಡಿಯ ವಾಟರ್ ಏರೋ ಡೋಮ್ ಸ್ಥಾಪನೆಗೆ ಕೇಂದ್ರ ಸರ್ಕಾರ UDAN 5.5 ಯೋಜನೆಯಡಿಯಲ್ಲಿ ಮುಂದಾಗಿದ್ದು, ಕರ್ನಾಟಕದ 7 ಸ್ಥಳಗಳನ್ನು ಆಯ್ಕೆ ಮಾಡಲಾಗಿದೆ. ಅದರಲ್ಲಿ ಉತ್ತರ ಕನ್ನಡದ ನೀರಿನ ಮೇಲೆ ವಿಮಾನಗಳು ಟೇಕಾಫ್ ಮತ್ತು ಲ್ಯಾಂಡಿಂಗ್ ಮಾಡಲು ನಿರ್ದಿಷ್ಟ ಸ್ಥಳ ಗುರುತಿಸಿ ವಿಮಾನ ನಿಲ್ದಾಣ ನಿರ್ಮಿಸಲಾಗುತ್ತದೆ. ಇದನ್ನು ವಾಟರ್ ಏರೋ ಡೋಮ್ ಎನ್ನಲಾಗುತ್ತದೆ. ಸಾಮಾನ್ಯವಾಗಿ ವಿಸ್ತಾರವಾದ ನದಿಗಳು, ಜಲಾಶಯಗಳ ಹಿನ್ನೀರು ಭಾಗ, ಕರಾವಳಿ ಪ್ರದೇಶಗಳಲ್ಲಿ ವಾಟರ್ ಏರೋ ಡೋಮ್ ನಿರ್ಮಿಸಲಾಗುತ್ತದೆ. ಉಡಾನ್ 5.5 ಯೋಜನೆ ಅಡಿ ವಾಟರ್ ಏರೋಡೋಮ್ಗೆ ಟೆಂಡರ್ ಪ್ರಕ್ರಿಯೆ ಆರಂಭವಾಗಿದೆ. ಕರ್ನಾಟಕದ 7 ಸ್ಥಳಗಳ ಪೈಕಿ ಈಗಾಗಲೇ ಕಬಿನಿ ಮತ್ತು ಮಂಗಳೂರಿನಲ್ಲಿ ವಾಟರ್ ಏರೋ ಡೋಮ್ ಸ್ಥಾಪನೆಗೆ ಕಂಪನಿಗಳ ಮುಂದೆ ಬಂದಿವೆ. ಉಳಿದೆಡೆಗೆ ಟೆಂಡರ್ ಪ್ರಕ್ರಿಯೆ ಮುಂದುವರೆದಿದೆ. ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮ ಇತ್ತೀಚಿನ ದಿನಗಳಲ್ಲಿ ಸೊರಗಿದೆ ಎನ್ನುವಂಥ ಸ್ಥಿತಿಯಲ್ಲಿರುವಾಗ ಕೇಂದ್ರ ಸರ್ಕಾರ ಏರೋಡೋಮ್ಗೆ ಅನುಮತಿಸಿರುವುದು ಆಶಾದಾಯಕ ಬೆಳವಣಿಗೆ.
भारत के सबसे पहले डबल इंजन सी प्लेन के लिए एक प्लेन जोड़ेगा दो बड़े सपनों को। से ही करेंगे टेक ऑफ और पानी में ही करेंगे लैंड। इस 19 सीटर प्लेन की प्रतिदिन होंगी 4 फ्लाइट्स।
ಇದರಿಂದಾಗಿ ನದಿಯಲ್ಲಿನ ಸುಂದರ ದೃಶ್ಯಗಳ ಅನುಭೂತಿಯೊಂದಿಗೆ ಪ್ರವಾಸೋದ್ಯಮಕ್ಕೆ ಉತ್ತೇಜನ ಸಿಗಲಿದೆ. ಕಾಳಿ ನದಿಯಲ್ಲೇ 2 ಏರೋಡೋಮ್ಗಳು ರೂಪುಗೊಳ್ಳಲಿದ್ದು, ಇದರಿಂದಾಗಿ ಕಾಳಿ ನದಿಯ ಹಿನ್ನೀರಿನಲ್ಲಿ ಪ್ರವಾಸೋದ್ಯಮ ಬೆಳವಣಿಗೆ ಕಾಣಲಿದೆ. ಈಗಾಗಲೇ ಕಾಳಿ ನದಿಯಲ್ಲಿ ಜಲಾಶಯ ಮತ್ತು ರಿವರ್ ರಾಫ್ಟಿಂಗ್ಗಳು ಹೆಸರಾಗಿದ್ದು, ಇದೀಗ ಏರೋಡೋಮ್ನಿಂದ ಮತ್ತಷ್ಟು ಅನುಕೂಲಕರವಾಗಲಿದೆ ಎಂದು ಹೇಳಲಾಗುತ್ತಿದೆ. Nikhila Surkar, KMM Kannada news, Ramanagara.